ಈಗಷ್ಟೇ Surjewala ಜೊತೆ ಸಭೆಯನ್ನ ಮುಗಿಸಿ ಶೃಂಗೇರಿ ಶಾಸಕರಾದಂತಹ T D Rajegowda ರು ಬಂದರೆ ಏನ್ ಚರ್ಚೆ ಆಯ್ತು ಸರ್ ಸಭೆ?
ಸರ್, ವಿಶೇಷವಾಗಿ ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ, ಎಲೆಕ್ಷನ್ಗಿಂತ ಮುಂಚೆ ಏನಿತ್ತು, ಇವತ್ತು ಏನಿದೆ ಅನ್ನೋದನ್ನು ಕೇಳಿದರು. ನಾವು ಮೇಜರ್ಲಿ ನಮ್ಮ ಏರಿಯಾ ತಮಗೆ ಗೊತ್ತಿದೆ, ಭಾಳ ವರ್ಷಗಳಿಂದ ನಕ್ಸಲ್ ಸಮಸ್ಯೆಯಿಂದ ಭಾಳಷ್ಟು ಸರ್ಕಾರಕ್ಕೂ ಕೋಟ್ಯಾಂತರ ರೂಪಾಯಿ ಅದನ್ನು ನಿಗ್ರಹ ಮಾಡೋದಕ್ಕೆ ಖರ್ಚಾಗಿದೆ. ಜೊತೆಗೆ ಯಾವುದೇ ಅಧಿಕಾರಿಗಳಾಗಲಿ ಪ್ರವಾಸಿಗಳ ಒಂದು ಬರುವಿಕೆಯೂ ಕಡಿಮೆ ಆಗಿತ್ತು. ಅದು ನಾವೆಲ್ಲ ಕೂತು ಮನವೊಲಿಸಿ ಕೆಲವು ಅಧಿಕಾರಿಗಳು, ಕೆಲವು NGOಗಳು ಭಾಳ ಶ್ರಮ ಪಟ್ಟಿದ್ದಾರೆ, ಶ್ರಮಪಟ್ಟು ಸರೆಂಡ್ರ್ ಮಾಡಿಸಿದ್ದಾರೆ. ಅದರಿಂದ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ದುಡ್ಡು ಉಳಿದಿದೆ. ಮತ್ತು ಸರೆಂಡ್ರ್ ಮಾಡಿಸೋಂಥ ಸಂದರ್ಭದಲ್ಲಿ ಆ ಭಾಗದಲ್ಲಿ ಏನೇನು ಮೂಲಭೂತ ಸೌಕರ್ಯಗಳಿದಾವೆ, ಅರಣ್ಯ ಇಲಾಖೆ ಕಿರುಕುಳದಿಂದ ಅವ್ರು ಏನೇನು ತೊಂದರೆಗೆ ಒಳಗಾಗಿದ್ದಾರೆ ಅದನ್ನೆಲ್ಲ ಸರಿಪಡಿಸ್ಬೇಕು ಅಂಥೇಳಿ ಮನವಿ ಮಾಡಿದ್ದೇನೆ. ಅದನ್ನು ಮಾತಾಡ್ತಾರೆ ಅಂತ ಹೇಳಿದ್ದಾರೆ. ಮತ್ತು ನಮಗೆ ಲ್ಯಾಂಡ್ ಇಶ್ಯೂ ಇದೆ ತುಂಬ ನಮ್ಮ ಭಾಗದಲ್ಲಿ, lot of land issues are there. ಏನು ಅವೈಜ್ಞಾನಿಕವಾಗಿ ನೋಟಿಫಿಕೇಷನ್ಗಳಾಗಿದ್ದಾವೆ, ಅವೆಲ್ಲ ಡಿನೋಟಿಫೈ ಆಗಿ ಅದನ್ನೇ ನಂಬ್ಕೊಂಡು ಬದುಕು ಕಟ್ಕೊಂಡಿರೋ ಅಂಥ ರೈತರಿಗೆ, ಬೆಳೆಗಾರರಿಗೆ ಭೂಮಿ ಕೊಡಬೇಕು, ಜಂಟಿ ಸರ್ವೆ ಆಗಬೇಕು, ರಾಂಗ್ಲಿ ನೋಟಿಫೈ ಆಗಿರೋ ಅಂಥದ್ದು ಡಿನೋಟಿಫೈ ಆಗಬೇಕು ಅಂತೇಳಿ ಮನವಿ ಮಾಡಿದ್ದೇನೆ. ಅದ್ರ ಜೊತೆಗೆ ನಮ್ಮದು ಜಿಯೋಗ್ರಫಿಕಲಿ ಭಾಳ ದೊಡ್ಡ ಏರಿಯಾ, ಅದಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಬೇಕು. ಮಲೆನಾಡು ತುಂಬ ರಸ್ತೆಗಳು ಹಾಳಾಗಿದ್ದಾವೆ, ಭೂಕುಸಿತ ಆಗಿದೆ. ಅದ್ರ ಬಗ್ಗೆ ಸಾಹೇಬ್ರು Surjewala ಸಾಹೇಬ್ರು ಗಮನಕ್ಕೆ ತಂದಿದ್ದಾನೆ.
ಮತ್ತೆ ಕೆಲವು ಶಾಸಕರು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ ಅನುದಾನದ ಕೊರತೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಕಂಪ್ಲೇಂಟ್ ಹೇಳಿದ್ದಾರೆ ಅನ್ನುವಂಥದ್ದು. ಇನ್ನು ಕೆಲವು ಶಾಸಕರು ಗ್ಯಾರಂಟಿಗಳನ್ನ ಇನ್ನಷ್ಟು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥದ್ದು ಹೇಳಿದ್ದಾರೆ ಅನ್ನುವಂಥದ್ದು. ನೀವು ಇದರಲ್ಲಿ ಯಾವ ವಿಚಾರವನ್ನು ಮಂಡಿಸಿದಿರಿ ಅಂತ?
ಈಗ ಗ್ಯಾರಂಟಿ ಭಾಳ ಎಫೆಕ್ಟಿವ್ ಆಗಿ ಮಾಡಿದ್ವಿ. ನಮ್ಮ ಕ್ಷೇತ್ರ ಜಿಲ್ಲೆಗೆ ಕೊಪ್ಪ ತಾಲೂಕು ಪ್ರಥಮ ಇದೆ ರಾಜ್ಯಕ್ಕೇ. ಹಾಗಾಗಿ ಯಾಕೆಂದರೆ ಆ ಗ್ಯಾರಂಟಿ ಕೊಡೋದನ್ನು ಭಾಳ ಜನ ಟೀಕೆ ಮಾಡ್ತಾರೆ, ನನ್ನ ಪ್ರಕಾರ ಅದು ಸರಿಯಲ್ಲ. ತಮಗೆ ಗೊತ್ತಿದೆ, ನಕ್ಸಲ್ ಇದು ಸಾರಿ ನಮ್ಮ ಕೊರೋನಾ ಬಂದಂಥ ಸಂದರ್ಭದಲ್ಲಿ 2 ವರ್ಷ ಅಸಂಘಟಿತ ಕಾರ್ಮಿಕರು ಯಾರು ಹೊಟ್ಟೆ ಪಾಡಿಗಾಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡುವಂಥ ಅತಿ ಕಡು ಬಡವರು, ಅವ್ರ ಬದುಕೆ ಕಷ್ಟ ಆಗಿತ್ತು. ಅವಾಗ ಯಾರೂ ಕೇಳಿರಲಿಲ್ಲ. ಅವರಿಗೊಂದು ಆರ್ಥಿಕ ಸ್ಥೈರ್ಯ ಕೊಡಬೇಕು, ಇಲ್ದಲ್ಲದ್ರೆ ಅವರು ಡಿಪ್ರೆಷನ್ನಿಗೆ ಹೋಗೋದು, ಆತ್ಮಹತ್ಯೆ ಮಾಡ್ಕೊಳೋದು, ಇನ್ನೆಲ್ಲ ಗುಳೆ ಹೋಗೋದು, ಇದೆಲ್ಲ ಆಗ್ತಾಯಿತ್ತು. ಈ ಗ್ಯಾರಂಟಿಗಳು ಕೊಟ್ಟಿದ್ದರಿಂದ ಅವರಿಗೆ ಆರ್ಥಿಕ ಭದ್ರತೆಯನ್ನು ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ತಾವು ಕೇಳಿದಿರಿ, ಕೆಲವು ಕೃಷಿ ಚಟುವಟಿಕೆಗೆ ಬಳಸಿದ್ದಾರೆ, ಅವರು ಉದ್ಯೋಗ ಬಳಸ್ಕೊಂಡಿದ್ದಾರೆ ಹೊರತು ಬೇರೆದಕ್ಕೆ ಯಾವುದಕ್ಕೂ ಬಳಸ್ಕೊಂಡಿಲ್ಲ.
ಸರ್, ಇನ್ನೊಂದು ಕೆಲವು ಮಂತ್ರಿಗಳ ವಿರುದ್ಧ ಶಾಸಕರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು, ಮತ್ತೆ ಮಂತ್ರಿಗಳ ಸಹಕಾರವನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಕೆಲವರು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ರು. ನಿಮಗೆ ಆ ಥರದ ಅನುಭವ ಏನಾರು ಆಗಿದೆ ಮತ್ತೆ ಆ ಥರದ ಕಂಪ್ಲೇಂಟ್ ಏನಾರು ಕೊಟ್ಟಿದ್ದೀರಾ ನೀವು?
ಇಲ್ಲ, ನನಗೆ ನಾವು ಅನಗತ್ಯ ಯಾವುದೇ ಶಾಸಕರ ಹತ್ರ ಹೋಗಲ್ಲ. ನಮ್ಮ ಕೆಲಸ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳಿಗೆ ಮಾತ್ರ ಹೋಗೋವಂಥದ್ದು.
ಮಂತ್ರಿಗಳ
ಹೋದಂಥ ಸಂದರ್ಭದಲ್ಲಿ ಅತ್ಯಂತ ಗೌರವಯುತವಾಗಿ ಸ್ಪಂದಿಸಿದ್ದಾರೆ. ಅವ್ರಿಗೇನು ಅವರ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ನಿಯಮಗಳ ಪ್ರಕಾರ ಗ್ರ್ಯಾಂಟನ್ನು ಕೂಡ ಕೊಟ್ಟಿದ್ದಾರೆ.
ಈಗ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ, ಕೆಲವು ಶಾಸಕರು ಬಹಿರಂಗವಾಗಿ ಮಾತಾಡಿದ್ದಾರೆ, ಮತ್ತೆ ಇಕ್ಬಾಲ್ ಹುಸೇನ್ ಅವರಿಗೆ ಅಧ್ಯಕ್ಷರು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ನಮ್ಮದು ಹೈಕಮಾಂಡ್ ಅಂತ ಒಂದಿದೆ ಕಾಂಗ್ರೆಸ್ಸಲ್ಲಿ, ಹೈಕಮಾಂಡ್ ನಿರ್ದೇಶನದ ಪ್ರಕಾರ ಎಲ್ಲವೂ ನಡೀತವೆ.
ಈಗ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ಚರ್ಚೆಯಲ್ಲಿ ನೀವೇನಾದ್ರು ಭಾಗಿಯಾಗಿದ್ರೆ ಆ ಥರದ್ದು ಏನಾದ್ರು ಪ್ರಶ್ನೆಗಳೇನಾದ್ರು ಬಂದ್ವಾ?
ಇಲ್ಲ, ಆ ರೀತಿ ಯಾವುದೇ ಪ್ರಶ್ನೆಗಳು ಯಾವೂ ಬರಲಿಲ್ಲ. ನಾಯಕತ್ವದ ಬಗ್ಗೆ ಯಾವುದೇ ಪ್ರಶ್ನೆ ಬರಲಿಲ್ಲ. ಅಭಿವೃದ್ಧಿ ಮತ್ತು ಸಮಸ್ಯೆಗಳ ಬಗ್ಗೆ ಮಾತ್ರ ಪ್ರಶ್ನೆ ಮಾಡಿದರು Surjewala ಸಾಹೇಬರು.
Thank you sir, thank you. ಇದು TD Rajegowda ರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Bengaluru.